Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 28.10.2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಸಂಗಮ ಯುಗದಲ್ಲಿ ಸೇವೆಯನ್ನು ಮಾಡಿ ಗಾಯನಕ್ಕೆ ಯೋಗ್ಯರಾಗಬೇಕು. ನೀವೀಗ ಈ ಸಂಗಮ ಯುಗದಲ್ಲಿ ಸೇವೆಯನ್ನು ಮಾಡಿ ಪುನಃ ಭವಿಷ್ಯದಲ್ಲಿ ಪುರುಷೋತ್ತಮರಾಗುವುದರಿಂದ ನೀವು ಪೂಜೆಗೂ ಕೂಡ ಯೋಗ್ಯರಾಗಿ ಬಿಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಕಾಯಿಲೆಯ ಬೇರು ಸಮಾಪ್ತಿಯಾದರೆ ನೀವು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ? ಉತ್ತರ, ಫಸ್ಟ್ ಪಾಯಿಂಟ್, ದೇಹಾಭಿಮಾನದ ಕಾಯಿಲೆ. ಈ ದೇಹಾಭಿಮಾನಕ್ಕೆ ನೀವು ವಶ ಆಗಿರುವ ಕಾರಣ ಉಳಿದ ಎಲ್ಲಾ ವಿಕಾರಗಳು ನಿಮ್ಮನ್ನು ಮಹಾರೋಗಿಯನ್ನಾಗಿ ಮಾಡಿದೆ. ಯಾವಾಗ ಈ ದೇಹಾಭಿಮಾನ ಸಮಾಪ್ತಿಯಾಗುತ್ತದೆಯೋ ಆಗ ನೀವು ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಬೇಕು ಎಂದು ಬಯಸಿದರೆ ನೀವು ವಿಶಾಲ ಬುದ್ಧಿಯವರಾಗಿ ಜ್ಞಾನದ ಚಿತೆಯ ಮೇಲೆ ಕುಳಿತುಕೊಳ್ಳಿ, ಆತ್ಮಿಕ ಸೇವೆಯಲ್ಲಿ ತೊಡಗಿಬಿಡಿ. ವಾಣಿಯ ಮೂಲಕ ಜ್ಞಾನವನ್ನು ಹೇಳುವುದರ ಜೊತೆ ಜೊತೆಗೆ ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿ. ಇಂದಿನ ಗೀತೆಯಾಗಿದೆ, ಎದ್ದೇಳಿ ಪ್ರೇಮಿಕೆಯರೇ ಎದ್ದೇಳಿ, ನವಯುಗ ಬರುತ್ತಾ ಇದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನು ಕೇಳಿದಿರಿ. ಆತ್ಮಿಕ ತಂದೆ ಈ ಸಾಧಾರಣ ಹಳೆಯ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಿಗೆ ಹೇಳಿದರು, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ನೀವು ಗೀತೆಯನ್ನು ಕೇಳಿದಿರಾ ಎಂದು. ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕ ಈ ರೀತಿ ಹೇಳಿದರು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಹಳೆಯ ತನುವಿನಲ್ಲಿ ಬರಬೇಕಾಗಿದೆ ಮತ್ತು ಹಳೆಯ ರಾಜ್ಯದಲ್ಲಿ ಬರಬೇಕಾಗಿದೆ. ಈಗ ಇದು ರಾವಣನ ರಾಜ್ಯ ಆಗಿದೆ. ಈ ತನು ಕೂಡ ಹಳೆಯ ತನು ಆಗಿದೆ. ಏಕೆಂದರೆ ಈ ಬ್ರಹ್ಮನ ಶರೀರದಲ್ಲಿ ಮೊದಲೇ ಈ ಬ್ರಹ್ಮ ತಂದೆಯ ಆತ್ಮ ಇದೆ. ಅಂದ ಮೇಲೆ ಪರಮಾತ್ಮ ತಂದೆಯಾದ ನಾನು ಹಳೆಯ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನನಗೆ ನನ್ನದೇ ಆದಂತಹ ತನು ಇದ್ದಿದ್ದರೆ ಆ ತನುವಿಗೆ ಹೆಸರು ಕೂಡ ಇರುತ್ತಿತ್ತು. ನನ್ನ ಹೆಸರು ಎಂದೂ ಬದಲಾಗುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಪುನಃ ನನಗೆ ಶಿವ ತಂದೆ ಎಂದು ಕರೆಯುತ್ತೀರಾ, Shivbaba ಎಂದು ಕರೆಯುತ್ತೀರಾ. ಮಕ್ಕಳು ಪ್ರತಿದಿನ ಗೀತೆಯನ್ನು ಕೇಳುತ್ತೀರಾ. ನವಯುಗ ಅಂದರೆ ಹೊಸ ಯುಗ ಅಂದರೆ ಸತ್ಯುಗ ಬಂದೇ ಬಿಟ್ಟಿತು. ಈಗ ಪುನಃ ಪರಮಾತ್ಮ ತಂದೆ ಜಾಗೃತರಾಗಿ ಎಂದು ಯಾರಿಗೆ ಹೇಳುತ್ತಾರೆ? ಆತ್ಮರಿಗೆ ಹೇಳುತ್ತಾರೆ. ಏಕೆಂದರೆ ಆತ್ಮರೇ ಘೋರ ಅಂಧಕಾರದಲ್ಲಿ ಮಲಗಿಬಿಟ್ಟಿದ್ದಾರೆ. ಆತ್ಮರು ಯಾವ ಮಾತನ್ನು ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ನಮ್ಮನ್ನು ಜಾಗೃತರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಈಗ ನೀವು ಬೇಹದ್ದಿನ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಆ ಬೇಹದ್ದಿನ ತಂದೆಯ ಮೂಲಕ ಹೊಸ ಯುಗದಲ್ಲಿ ಬೇಹದ್ದಿನ ಸುಖ ಸಿಗುತ್ತದೆ. ಸತ್ಯಯುಗಕ್ಕೆ ಹೊಸ ಜಗತ್ತು ಎಂದು ಕರೆಯಲಾಗುತ್ತದೆ. ಕಲಿಯುಗಕ್ಕೆ ಹಳೆಯ ಜಗತ್ತು ಎಂದು ಕರೆಯುತ್ತೇವೆ.
ವಿದ್ವಾನ್ ಪಂಡಿತರು ಮುಂತಾದವರೂ ಕೂಡ ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ. ಹೊಸ ಜಗತ್ತು ಪುನಃ ಹೇಗೆ ಹಳೆಯ ಜಗತ್ತಾಗುತ್ತದೆ ಎಂದು ನೀವು ಯಾರನ್ನು ಕೇಳಿದರೂ ಕೂಡ ಯಾರೂ ಈ ಮಾತಿನ ಉತ್ತರವನ್ನು ತಿಳಿಸಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಇದು ಲಕ್ಷಾಂತರ ವರ್ಷದ ಮಾತಾಗಿದೆ ಎಂದು. ಆದರೆ ಈಗ ನಿಮಗೆ ಗೊತ್ತಿದೆ ನಾವು ಹೊಸ ಯುಗದಿಂದ ಹಳೆಯ ಯುಗಕ್ಕೆ ಹೇಗೆ ಬರುತ್ತೇವೆ ಎಂದು. ಅಂದರೆ ಸ್ವರ್ಗದ ನಿವಾಸಿಗಳಿಂದ ಹೇಗೆ ನಾವು ನರಕದ ನಿವಾಸಿಯಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಆ ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಿದ್ದರೂ ಕೂಡ ತಂದೆಯ ಜೀವನದ ಕಥೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಹೇಗೆ ಜಗದಂಬೆಯ ಪೂಜೆಯನ್ನು ಮಾಡುತ್ತಾರೆ, ಈಗ ಆ ಜಗದಂಬೆ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಅಂಬೆ ಎಂದು ವಾಸ್ತವದಲ್ಲಿ ಮಾತೆಯರಿಗೆ ಕರೆಯಲಾಗುತ್ತದೆ. ಕೇವಲ ಒಬ್ಬ ತಂದೆಯ ಪೂಜೆ ನಡೆಯಬೇಕು. ಶಿವ ತಂದೆಯ ಅವ್ಯಭಿಚಾರಿ ರೂಪದ ಒಂದೇ ಒಂದು ನೆನಪಾರ್ಥ ಇದೆ. ಅಂಬೆ ಕೂಡ ಒಬ್ಬರೇ ಆಗಿದ್ದಾರೆ. ಆದರೆ ಜಗದಂಬೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜಗದಂಬೆ ಪುನಃ ಲಕ್ಷ್ಮಿ ಆಗುತ್ತಾರೆ, ಅಂದರೆ ಜಗತ್ತಿಗೆ ಮಹಾರಾಣಿ ಆಗುತ್ತಾರೆ. ಜಗದಂಬೆ ಯಾರಾಗಿದ್ದಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ ಮತ್ತು ಜಗತ್ತಿಗೆ ಮಹಾರಾಣಿ ಯಾರಾಗಿದ್ದಾರೆ ಅನ್ನುವುದೂ ಕೂಡ ಈಗ ನಿಮಗೆ ಗೊತ್ತಿದೆ. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಲಕ್ಷ್ಮಿಗೆ ದೇವಿ ಎಂದು ಕರೆಯಲಾಗುತ್ತದೆ, ಜಗದಂಬೆಗೆ ಬ್ರಾಹ್ಮಣಿ ಎಂದು ಕರೆಯಲಾಗುತ್ತದೆ. ಸಂಗಮ ಯುಗದಲ್ಲೇ ಬ್ರಾಹ್ಮಣರಾದ ನೀವು ಇರುತ್ತೀರಾ. ಬ್ರಾಹ್ಮಣರು ಸಂಗಮ ಯುಗದಲ್ಲೇ ಇರುತ್ತಾರೆ. ಆದರೆ ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮನ ಮೂಲಕ ಹೊಸ ಪುರುಷೋತ್ತಮ ಸೃಷ್ಟಿಯನ್ನು ರಚನೆ ಮಾಡಲಾಗುತ್ತದೆ. ಪುರುಷೋತ್ತಮರು ಹೊಸ ಜಗತ್ತಾದ ಸತ್ಯುಗದಲ್ಲಿ ನಿಮಗೆ ನೋಡಲು ಕಾಣಿಸುತ್ತಾರೆ. ಈ ಸಮಯದಲ್ಲಿ ಬ್ರಾಹ್ಮಣರಾದ ನೀವು ಗಾಯನಕ್ಕೆ ಯೋಗ್ಯರಾಗಿದ್ದೀರಾ. ನೀವೀಗ ಸೇವೆಯನ್ನು ಮಾಡುತ್ತಿದ್ದೀರಾ. ನಂತರ ಪುನಃ ನೀವೇ ಪೂಜೆಗೆ ಯೋಗ್ಯರಾಗುತ್ತೀರಾ. ಬ್ರಹ್ಮನಿಗೆ ಎಷ್ಟೊಂದು ಭುಜಗಳಿದೆ ಅಂದ ಮೇಲೆ ಜಗದಂಬೆಗೆ ಇಷ್ಟೊಂದು ಭುಜವನ್ನು ಏಕೆ ನೀಡುವುದಿಲ್ಲ? ಜಗದಂಬೆಗೆ ಇಷ್ಟೊಂದು ಭುಜವನ್ನು ಏಕೆ ತೋರಿಸಿಲ್ಲ? ಎಲ್ಲರೂ ಆ ಬ್ರಹ್ಮನಿಗೆ ಮಕ್ಕಳೇ ಆಗಿದ್ದಾರೆ. ಪ್ರಜಾಪಿತ ಮಾತ್ಪಿತ ಆಗುತ್ತಾರೆ. ಮಕ್ಕಳಿಗೆ ಪ್ರಜಾಪಿತ ಎಂದು ಕರೆಯುವುದಿಲ್ಲ. ಲಕ್ಷ್ಮೀನಾರಾಯಣರಿಗೆ ಸತ್ಯಯುಗದಲ್ಲಿ ಎಂದೂ ಕೂಡ ಜಗತ್ಪಿತ ಅಥವಾ ಜಗನ್ಮಾತೆ ಎಂದು ಕರೆಯುವುದಿಲ್ಲ. ಪ್ರಜಾಪಿತ ಅನ್ನುವ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಜಗತ್ಪಿತ ಮತ್ತು ಜಗನ್ಮಾತೆ ಒಬ್ಬರೇ ಆಗಿದ್ದಾರೆ. ಜಗತ್ತಿಗೆ ಪಿತ ಕೂಡ ಒಬ್ಬರೇ ಇದ್ದಾರೆ ಮತ್ತು ಜಗನ್ಮಾತೆ ಕೂಡ ಒಬ್ಬರೇ ಇದ್ದಾರೆ. ಉಳಿದವರೆಲ್ಲ ಅವರ ಮಕ್ಕಳೇ ಆಗಿದ್ದಾರೆ. ಅಜ್ಮೀರ್ನಲ್ಲಿ ಪ್ರಜಾಪಿತ ಬ್ರಹ್ಮನ ಮಂದಿರಕ್ಕೆ ಹೋಗುತ್ತೀರಾ. ಅಲ್ಲಿಗೆ ಹೋದಾಗ ಬಾಬಾ ಎಂದು ಹೇಳುತ್ತೀರಾ, ಏಕೆಂದರೆ ಬ್ರಹ್ಮ ಪ್ರಜಾಪಿತ ಆಗಿದ್ದಾರೆ. ಹದ್ದಿನ ಪಿತಾಗಳು ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾರೆ. ಅವರು ಹದ್ದಿನ ಪ್ರಜಾಪಿತ ಆಗಿದ್ದಾರೆ. ಇವರು ಬೇಹದ್ದಿನ ಪ್ರಜಾಪಿತ ಆಗಿದ್ದಾರೆ.
ಶಿವ ತಂದೆ ಸರ್ವ ಆತ್ಮರಿಗೂ ಬೇಹದ್ದಿನ ತಂದೆ ಆಗಿದ್ದಾರೆ. ಹದ್ದಿನ ತಂದೆಗೂ ಮತ್ತು ಬೇಹದ್ದಿನ ತಂದೆಗೂ ಇರುವಂತಹ ಅಂತರದ ಬಗ್ಗೆ ಈಗ ಮಕ್ಕಳಾದ ನೀವು ಬರೆಯಬೇಕು. ಜಗದಂಬ ಸರಸ್ವತಿ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ಜಗದಂಬೆಗೆ ದುರ್ಗಾ, ಕಾಳಿ ಮುಂತಾದ ಅನೇಕ ಹೆಸರನ್ನು ಇಡಲಾಗಿದೆ. ಜಗದಂಬೆ ಮತ್ತು ಬ್ರಹ್ಮ ತಂದೆಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಇದು ರಚನೆ ಆಗಿದೆ. ಪ್ರಜಾಪಿತ ಬ್ರಹ್ಮನಿಗೆ ಸರಸ್ವತಿ ಮಗಳಾಗಿದ್ದಾರೆ. ಆ ಸರಸ್ವತಿಗೆ ಜಗದಂಬೆ ಎಂದು ಕರೆಯುತ್ತೇವೆ. ಉಳಿದವರೆಲ್ಲರೂ ಕೂಡ ಬ್ರಹ್ಮ ತಂದೆ ಮತ್ತು ಜಗದಂಬೆಗೆ ಮಕ್ಕಳೇ ಆಗಿದ್ದೀರಾ. ಇಲ್ಲಿ ಎಲ್ಲಾ ಮಕ್ಕಳನ್ನು ತಂದೆ ದತ್ತು ತೆಗೆದುಕೊಳ್ಳುತ್ತಾರೆ. ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳದೇ ಇದ್ದರೆ ಇಷ್ಟೆಲ್ಲಾ ಮಕ್ಕಳು ಎಲ್ಲಿಂದ ಬರಲು ಸಾಧ್ಯ? ಇಲ್ಲಿರುವಂತಹ ಎಲ್ಲಾ ಮಕ್ಕಳು ಮುಖವಂಶಾವಳಿಗಳಾಗಿದ್ದೀರಾ. ಮುಖದ ಮೂಲಕ ಪತ್ನಿಯನ್ನು ರಚನೆ ಮಾಡಲಾಗುತ್ತದೆ. ಅಂದ ಮೇಲೆ ಪತಿ ರಚಯಿತ ಆಗಿದ್ದಾರೆ. ಪತಿ ಪತ್ನಿಗೆ ಹೇಳುತ್ತಾರೆ, ಪತ್ನಿ ನನ್ನವರಾಗಿದ್ದಾರೆ, ಪತ್ನಿಯ ಮೂಲಕ ನಾನು ನನ್ನ ಮಕ್ಕಳ ರಚನೆಯನ್ನು ಮಾಡಿದ್ದೇನೆ ಎಂದು. ಆದರೆ ಇಲ್ಲಿ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಇದು ಪುನಃ ಈಶ್ವರಿಯ ರಚನೆ ಆಗಿದೆ. ಮುಖದ ಮೂಲಕ ಈಶ್ವರ ತಂದೆ ಇಲ್ಲಿ ಮಕ್ಕಳನ್ನು ರಚನೆ ಮಾಡುತ್ತಾರೆ. ಆತ್ಮರಂತೂ ಸದಾ ಇದ್ದೇ ಇರುತ್ತಾರೆ. ಆತ್ಮರಾದ ನೀವು ಸದಾ ಕಾಲಕ್ಕೂ ಇರುತ್ತೀರಾ. ಆತ್ಮರನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಸದಾ ಕಾಲಕ್ಕೂ ನನಗೆ ಮಕ್ಕಳಾಗಿದ್ದೀರಾ. ಪುನಃ ಈಗ ನಾನು ಬಂದು ಪ್ರಜಾಪಿತ ಬ್ರಹ್ಮನ ಮೂಲಕ ಮಕ್ಕಳಾದ ನಿಮ್ಮನ್ನು ದತ್ತು ತೆಗೆದುಕೊಳ್ಳುತ್ತೇನೆ. ಆತ್ಮರ ರೂಪದಲ್ಲಿ ನಿಮ್ಮನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಮಗ ಮತ್ತು ಮಗಳು ಎಂದು ಹೇಳುತ್ತಾರೆ ತಾನೆ. ಇದೆಲ್ಲ ಬಹಳಷ್ಟು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ. ಲಕ್ಷ್ಮಿ ಆಗುವುದು ಹೇಗೆ, ನಾರಾಯಣ ಆಗುವುದು ಹೇಗೆ ಅನ್ನುವುದನ್ನು ನೀವೀಗ ಅನ್ಯರಿಗೆ ತಿಳಿಸಬಹುದು. ಲಕ್ಷ್ಮೀ ನಾರಾಯಣರು ಅಂತಹ ಯಾವ ಕರ್ಮವನ್ನು ಮಾಡಿರುವ ಕಾರಣ ವಿಶ್ವಕ್ಕೆ ಮಾಲೀಕರಾದರು? ಪ್ರದರ್ಶನ ಮುಂತಾದ ಸ್ಥಾನದಲ್ಲಿ ನೀವು ಈ ರೀತಿ ಪ್ರಶ್ನೆಯನ್ನು ಕೇಳಬಹುದು. ನಿಮಗೂ ಕೂಡ ಗೊತ್ತಿದೆ ಸ್ವರ್ಗದಲ್ಲಿ ಲಕ್ಷ್ಮೀ ನಾರಾಯಣರು ಹೇಗೆ ರಾಜ್ಯವನ್ನು ಆಳುತ್ತಾರೆ ಎಂದು. ಸ್ವರ್ಗದ ರಾಜ್ಯವನ್ನು ಲಕ್ಷ್ಮೀ ನಾರಾಯಣರು ಹೇಗೆ ಪಡೆದುಕೊಂಡರು ಅನ್ನುವುದು ನಿಮಗೆ ಗೊತ್ತಿದೆ. ಆದರೆ ಮಕ್ಕಳಾದ ನಿಮ್ಮಲ್ಲಿ ಎಲ್ಲರೂ ಯಥಾರ್ಥವಾಗಿ ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಯಾರಲ್ಲಿ ದೈವಿ ಗುಣ ಇದೆಯೋ, ಯಾರು ಈ ಆತ್ಮಿಕ ಸೇವೆಯಲ್ಲಿ ತೊಡಗಿದ್ದಾರೋ ಅವರು ಮಾತ್ರ ಈ ಜ್ಞಾನವನ್ನು ತಿಳಿಸಲು ಸಾಧ್ಯ. ಇನ್ನು ಉಳಿದವರೆಲ್ಲ ಮಾಯೆಯ ರೋಗದಲ್ಲಿ ಸಿಕ್ಕಿಹಾಕಿಕೊಂಡಿರುತ್ತಾರೆ. ಅನೇಕ ಪ್ರಕಾರದ ರೋಗ ಇದೆ, ದೇಹಾಭಿಮಾನದ ರೋಗ ಕೂಡ ಇದೆ. ಈ ವಿಕಾರಗಳೇ ನಿಮ್ಮನ್ನು ರೋಗಿಯನ್ನಾಗಿ ಮಾಡಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪವಿತ್ರ ದೇವತೆಯನ್ನಾಗಿ ಮಾಡುತ್ತೇನೆ. ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಿ. ಈಗ ನೀವು ಪತಿತರಾಗಿದ್ದೀರಾ. ಬೇಹದ್ದಿನ ತಂದೆ ಮಕ್ಕಳಿಗೆ ಈ ರೀತಿ ಹೇಳುತ್ತಾರೆ, ಇಲ್ಲಿ ತಂದೆ ಯಾರ ನಿಂದನೆಯನ್ನೂ ಮಾಡುವುದಿಲ್ಲ. ಇದೆಲ್ಲ ಮಕ್ಕಳಿಗೆ ಅರ್ಥ ಮಾಡಿಸುವುದಕ್ಕೋಸ್ಕರ ತಿಳಿಸುವ ಮಾತಾಗಿದೆ. ಭಾರತದ ನಿವಾಸಿಗಳಿಗೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನಾನು ಈಗ ಭಾರತದಲ್ಲೇ ಬಂದಿದ್ದೇನೆ, ನಾನು ಭಾರತದಲ್ಲೇ ಬರುತ್ತೇನೆ. ಭಾರತದ ಮಹಿಮೆ ಅಪರಂ ಅಪಾರ ಆಗಿದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬಂದು ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ತಂದೆ ಭಾರತದಲ್ಲೇ ಬಂದು ಎಲ್ಲರಿಗೂ ಶಾಂತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಇಂತಹ ತಂದೆಯ ಮಹಿಮೆ ಅಪರಂ ಅಪಾರ ಆಗಿದೆ. ತಂದೆಯ ಮಹಿಮೆಗೆ ಅಂತ್ಯವೇ ಇಲ್ಲ. ಜಗದಂಬಾರವರ ಮಹಿಮೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಮತ್ತು ಬ್ರಹ್ಮ ತಂದೆಯ ಮಹಿಮೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ನೀವೀಗ ಪರಮಾತ್ಮ ತಂದೆಯ ಮಹಿಮೆಗೂ ಜಗದಂಬಾರವರ ಮಹಿಮೆಗೂ ಇರುವಂತಹ ಅಂತರದ ಬಗ್ಗೆ ತಿಳಿಸಬಹುದು. ಜಗದಂಬಾರವರ ಜೀವನದ ಕಥೆಯೇ ಲಕ್ಷ್ಮಿಯ ಜೀವನದ ಕಥೆಯಾಗಿದೆ. ಜಗದಂಬೆಯೇ ನಂತರ ಲಕ್ಷ್ಮಿ ಆಗುತ್ತಾರೆ. ಅದೇ ಲಕ್ಷ್ಮಿ 84 ಜನ್ಮದ ನಂತರ ಪುನಃ ಜಗದಂಬೆ ಆಗುತ್ತಾರೆ. ಬೇರೆ ಬೇರೆ ಚಿತ್ರವನ್ನು ಇಡಬೇಕು. ಲಕ್ಷ್ಮಿಗೆ ಕಳಶ ಪ್ರಾಪ್ತಿಯಾಗುತ್ತದೆ ಎಂದು ತೋರಿಸುತ್ತಾರೆ. ಆದರೆ ಲಕ್ಷ್ಮಿ ಪುನಃ ಸಂಗಮ ಯುಗದಲ್ಲಿ ಎಲ್ಲಿಂದ ಬಂದರು? ಸತ್ಯಯುಗದಲ್ಲಿ ಲಕ್ಷ್ಮಿ ಇರುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಯಾರೆಲ್ಲ ಮಕ್ಕಳು ಜ್ಞಾನದ ಚಿತ್ರವನ್ನು ನಿರ್ಮಾಣ ಮಾಡುತ್ತೀರೋ ಎಲ್ಲಾ ಮಾತು ಆ ಮಕ್ಕಳ ಚಿತ್ರದ ಮೇಲೆ ಆಧಾರಿತ ಆಗಿದೆ. ಆದ್ದರಿಂದ ಚಿತ್ರವನ್ನು ಬರೆಯುವಂತಹ ಮಕ್ಕಳು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಆಗ ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ನಿಮಗೆ ಸಹಜ ಆಗುತ್ತದೆ. ಮಕ್ಕಳ ಬುದ್ಧಿ ಇಷ್ಟೊಂದು ವಿಶಾಲ ಬುದ್ಧಿಯಾಗಿರಬೇಕು. ಯಾವಾಗ ನಿಮ್ಮ ಬುದ್ಧಿ ಇಷ್ಟೊಂದು ವಿಶಾಲ ಬುದ್ಧಿ ಆಗುತ್ತದೆಯೋ ಆಗ ನೀವು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ. ಯಾವಾಗ ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತೀರೋ, ಜ್ಞಾನದ ಚಿತೆಯ ಮೇಲೆ ಕುಳಿತುಕೊಳ್ಳುತ್ತೀರೋ, ಆಗ ತಂದೆಯ ಮನಸ್ಸನ್ನು ಗೆಲ್ಲುತ್ತೀರಾ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಯಾರು ಬಹಳ ಚೆನ್ನಾಗಿ ಜ್ಞಾನವನ್ನು ಹೇಳುತ್ತಾರೋ ಅವರು ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಂತ್ಯದಲ್ಲಿ ತಂದೆಯ ಹೃದಯವನ್ನು ಯಾರು ಗೆಲ್ಲುತ್ತಾರೆ ಅಂದರೆ ಯಾರು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಂಡಿರುತ್ತಾರೋ ಅವರೇ ಅಂತ್ಯದಲ್ಲಿ ನಂಬರ್ ವಾರಾಗಿ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಬ್ರಹ್ಮಜ್ಞಾನಿಗಳು ಬ್ರಹ್ಮಾಂಡದಲ್ಲಿ ಲೀನ ಆಗಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಆದರೆ ಯಾರೂ ಹೋಗಿ ಬ್ರಹ್ಮಾಂಡದಲ್ಲಿ ಲೀನ ಆಗಲು ಸಾಧ್ಯ ಇಲ್ಲ. ಆ ಬ್ರಹ್ಮಜ್ಞಾನಿಗಳು ಬಹಳಷ್ಟು ಪರಿಶ್ರಮವನ್ನು ಪಡುವ ಕಾರಣ ಅವರು ಉತ್ತಮ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅವರು ಎಂತಹ ಮಹಾತ್ಮರಾಗುತ್ತಾರೆ ಅಂದರೆ ಆ ಮಹಾತ್ಮರನ್ನು ಪ್ಲಾಟಿನಂನ ಮೂಲಕ ತುಲಾಭಾರ ಮಾಡಲಾಗುತ್ತದೆ. ಏಕೆಂದರೆ ಬ್ರಹ್ಮಾಂಡದಲ್ಲಿ ಲೀನ ಆಗಲು ಅವರು ಪರಿಶ್ರಮವನ್ನು ಪಡುತ್ತಾರೆ. ಅಂದ ಮೇಲೆ ಅವರ ಪರಿಶ್ರಮಕ್ಕೆ ಅವರಿಗೆ ಫಲ ಪ್ರಾಪ್ತಿಯಾಗುತ್ತದೆ. ಇನ್ನು ಅವರಿಗೆ ಮುಕ್ತಿ ಅಥವಾ ಜೀವನ್ ಮುಕ್ತಿ ಸಿಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈಗ ಈ ಹಳೆಯ ಜಗತ್ತು ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು.
ಈಗ ಇಲ್ಲಿ ಎಷ್ಟೊಂದು ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಸುಮ್ಮನೆ ಇಡುವುದಕ್ಕೋಸ್ಕರ ಇಷ್ಟೆಲ್ಲಾ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿಲ್ಲ. ನಿಮಗೆ ಗೊತ್ತಿದೆ, ಹಳೆಯ ಜಗತ್ತನ್ನು ವಿನಾಶ ಮಾಡಿಸುವುದಕ್ಕೋಸ್ಕರ ಈ ಬಾಂಬ್ಗಳು ಕೆಲಸಕ್ಕೆ ಬರುತ್ತದೆ. ಹಳೆಯ ಜಗತ್ತಿನ ವಿನಾಶಕ್ಕೋಸ್ಕರ ಬಾಂಬ್ಗಳು ಕೆಲಸಕ್ಕೆ ಬರುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಅನೇಕ ಪ್ರಕಾರದ ಬಾಂಬ್ಸ್ ಇದೆ. ಪರಮಾತ್ಮ ತಂದೆ ಜ್ಞಾನ ಮತ್ತು ಯೋಗವನ್ನು ಕಲಿಸುತ್ತಾರೆ. ಈ ಜ್ಞಾನ ಮತ್ತು ಯೋಗದ ಮೂಲಕ ಪುನಃ ನೀವು ರಾಜರಾಜೇಶ್ವರಿ ಅಂದರೆ ಡಬ್ಬಲ್ ಕಿರೀಟಧಾರಿ ದೇವಿ ದೇವತೆ ಆಗುತ್ತೀರಾ. ಯಾರ ಪದವಿ ಶ್ರೇಷ್ಠ ಪದವಿಯಾಗಿದೆ? ದೇವತೆಗಳ ಪದವಿ ಶ್ರೇಷ್ಠ ಆಗಿದೆಯೋ, ಬ್ರಾಹ್ಮಣರ ಪದವಿ ಶ್ರೇಷ್ಠ ಆಗಿದೆಯೋ? ಬ್ರಾಹ್ಮಣರು ಜುಟ್ಟಿಗೆ ಸಮಾನ ಆಗಿದ್ದಾರೆ. ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರು ಮೇಲೆ ಇದ್ದಾರೆ. ಜುಟ್ಟು ಎಲ್ಲದಕ್ಕಿಂತ ಮೇಲೆ ಇರುತ್ತದೆ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು ಈ ಸೃಷ್ಟಿಗೆ ಬಂದಿದ್ದಾರೆ. ಪುನಃ ನೀವು ಪತಿತರಿಂದ ಪಾವನ ಆಗುತ್ತೀರಾ. ನಾನೀಗ ಪತಿತ ಆತ್ಮನಿಂದ ಪಾವನ ಆತ್ಮ ಆಗುತ್ತೇನೆ ಅನ್ನುವ ನಶೆ ನಿಮಗೆ ಇದೆ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಲ್ಲರನ್ನೂ ಪಾವನರನ್ನಾಗಿ ಮಾಡಿ ನಿಮ್ಮನ್ನು ರಾಜರಾಜೇಶ್ವರಿಯನ್ನಾಗಿ ಮಾಡುತ್ತಿದ್ದೇನೆ. ಅಂದ ಮೇಲೆ ಮಕ್ಕಳಿಗೆ ತಂದೆ ನನ್ನನ್ನು ಪಾವನ ಮಾಡಿ ನನ್ನನ್ನು ರಾಜರಾಜೇಶ್ವರಿಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ನಶೆ ಇರಬೇಕು. ಪರಮಾತ್ಮ ತಂದೆ ನನ್ನನ್ನು ಪಾವನ ಮಾಡಿ ರಾಜರಾಜೇಶ್ವರಿಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ನಶೆ ಇದ್ದರೆ ಬಹಳಷ್ಟು ಖುಷಿ ಇರುತ್ತದೆ. ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಎಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಂಡಿದ್ದೇನೆ? ಪ್ರಜಾಪಿತ ಬ್ರಹ್ಮ ಮತ್ತು ಜಗದಂಬೆ ಇಬ್ಬರು ಒಬ್ಬರಾಗಲು ಹೇಗೆ ಸಾಧ್ಯ? ಬ್ರಾಹ್ಮಣರ ರಚನೆಯನ್ನು ರಚಿಸಲಾಗುತ್ತದೆ ತಾನೆ. ಶೂದ್ರರಿಂದ ಬ್ರಾಹ್ಮಣರಾಗುವಂತಹ ಯುಕ್ತಿಯನ್ನು ತಂದೆ ತಿಳಿಸುತ್ತಾರೆ. ಬ್ರಾಹ್ಮಣರು ಹೇಗೆ ಆಗುವುದು ಅನ್ನುವ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಇದು ಗೀತೆಯ ಯುಗ ಆಗಿದೆ. ಮಹಾಭಾರತ ಯುದ್ಧ ಕೂಡ ಅವಶ್ಯವಾಗಿ ನಡೆದಿತ್ತು. ಪರಮಾತ್ಮ ತಂದೆ ಕೇವಲ ಒಬ್ಬರಿಗೆ ಮಾತ್ರ ರಾಜಯೋಗವನ್ನು ಕಲಿಸುತ್ತಾರೇನೂ ಇಲ್ಲ. ಮನುಷ್ಯರ ಬುದ್ಧಿಯಲ್ಲಿ ಪುನಃ ಅರ್ಜುನ ಮತ್ತು ಶ್ರೀಕೃಷ್ಣ ಮಾತ್ರ ಇದ್ದಾರೆ. ಈಗ ಇಲ್ಲಿ ಅನೇಕರು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ನೋಡಿ, ಇಲ್ಲಿ ನೀವು ಎಷ್ಟು ಸಾಧಾರಣ ರೂಪದಲ್ಲಿ ಕುಳಿತಿದ್ದೀರಾ. ಸಣ್ಣ ಮಕ್ಕಳು ಕೂಡ ತಂದೆ ಮತ್ತು ಆಸ್ತಿ ಅನ್ನುವ ಶಿಕ್ಷಣವನ್ನು ಕಲಿಯುತ್ತಾರೆ ತಾನೆ. ಸಣ್ಣ ಮಕ್ಕಳು ಅಲ್ಫ್ ಮತ್ತು ಬೇ ಅನ್ನುವ ಶಿಕ್ಷಣವನ್ನು ಕಲಿಯುತ್ತಾರೆ. ಸಣ್ಣ ಮಕ್ಕಳು ಆಲ್ಫಾ ಮತ್ತು ಬೀಟಾದ ಬಗ್ಗೆ ಶಿಕ್ಷಣವನ್ನು ಕಲಿಯುತ್ತಾರೆ. ಇಲ್ಲಿ ನೀವು ಕುಳಿತಿದ್ದೀರಾ, ನಿಮಗೂ ಇಲ್ಲಿ ತಂದೆ ಮತ್ತು ಆಸ್ತಿಯ ಬಗ್ಗೆ ಶಿಕ್ಷಣವನ್ನು ಕಲಿಸಲಾಗುತ್ತಿದೆ. ಅಲ್ಫ್ ಮತ್ತು ಬೇ ಅಂದರೆ ತಂದೆ ಮತ್ತು ಆಸ್ತಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈಗ ನೀವು ಯಾವುದೇ ಅಸುರಿ ಕಾರ್ಯವನ್ನು ಮಾಡಬಾರದು. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಿರ್ಗುಣಿಯಾದ ನನ್ನಲ್ಲಿ ಯಾವುದೇ ಗುಣ ಇಲ್ಲ ತಾನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ಈಗ ನಿರ್ಗುಣಿಗಳ ಆಶ್ರಮ ಕೂಡ ಇದೆ. ನಿರ್ಗುಣಿಗಳು ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವ ಮಾತಿನ ಅರ್ಥ ಕೂಡ ಜನರಿಗೆ ಗೊತ್ತಿಲ್ಲ. ನಿರ್ಗುಣಿಗಳು ಅಂದರೆ ನನ್ನಲ್ಲಿ ಯಾವ ಗುಣವೂ ಇಲ್ಲ ಎಂದು ಅರ್ಥ.
ಈಗ ನಮ್ಮನ್ನು ಗುಣವಂತರನ್ನಾಗಿ ಮಾಡುವುದು ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಪರಮಾತ್ಮ ತಂದೆಯ ಟೈಟಲ್ನ ಟೋಪಿಯನ್ನು ಜಗತ್ತಿನ ಜನ ತಮ್ಮ ತಲೆಯ ಮೇಲೆ ಇಟ್ಟುಕೊಂಡಿದ್ದಾರೆ. ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಜಗದಂಬೆ ಮತ್ತು ಲಕ್ಷ್ಮಿಗೆ ಇರುವಂತಹ ಅಂತರವನ್ನು ಎಲ್ಲರಿಗೂ ತಿಳಿಸಿ. ಬ್ರಹ್ಮ ಸರಸ್ವತಿ ಸಂಗಮ ಯುಗದ ನಿವಾಸಿಗಳಾಗಿದ್ದಾರೆ. ಲಕ್ಷ್ಮೀ ನಾರಾಯಣ ಸತ್ಯುಗದ ನಿವಾಸಿಗಳಾಗಿದ್ದಾರೆ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಇಷ್ಟೆಲ್ಲಾ ಚಿತ್ರ ಇದೆ. ಸರಸ್ವತಿ ಬ್ರಹ್ಮನಿಗೆ ಮಗಳಾಗಿದ್ದಾರೆ. ಸರಸ್ವತಿ ಕೂಡ ಮನುಷ್ಯರಿಂದ ದೇವತೆ ಆಗುವುದಕ್ಕೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ನೀವು ಕೂಡ ಬ್ರಾಹ್ಮಣರಾಗಿದ್ದೀರಾ. ಸತ್ಯುಗದ ದೇವತೆಗಳು ಮನುಷ್ಯರೇ ಆಗಿದ್ದಾರೆ. ಆದರೆ ಅವರಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ದೇವತೆಗಳಿಗೆ ಮನುಷ್ಯರು ಎಂದು ಕರೆದರೆ ದೇವತೆಗಳಿಗೆ ನಿಂದನೆಯನ್ನು ಮಾಡಿದಂತೆ ಆಗುತ್ತದೆ. ಆದ್ದರಿಂದ ದೇವಿ ದೇವತೆ ಎಂದು ದೇವತೆಗಳಿಗೆ ಕರೆಯಲಾಗುತ್ತದೆ ಅಥವಾ ದೇವತೆಗಳಿಗೆ ಭಗವಾನ್ ಭಗವತಿ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ರಾಜ ರಾಣಿಗೆ ಭಗವಾನ್ ಭಗವತಿ ಎಂದು ಕರೆದರೆ ಪುನಃ ಪ್ರಜೆಗಳಿಗೂ ಕೂಡ ಭಗವಾನ್ ಭಗವತಿ ಎಂದು ಕರೆಯಬೇಕಾಗುತ್ತದೆ. ಆದ್ದರಿಂದ ದೇವತೆಗಳಿಗೆ ದೇವಿ ದೇವತೆಗಳು ಎಂದು ಕರೆಯಲಾಗುತ್ತದೆ. ತ್ರಿಮೂರ್ತಿಯ ಚಿತ್ರ ಕೂಡ ಇದೆ. ಸತ್ಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಕಲಿಯುಗದಲ್ಲಿ ಎಷ್ಟೊಂದು ಜಾಸ್ತಿ ಜನ ಮನುಷ್ಯರಿದ್ದಾರೆ. ಅಂದ ಮೇಲೆ ಆ ಮನುಷ್ಯರಿಗೆ ಜ್ಞಾನವನ್ನು ತಿಳಿಸುವುದು ಹೇಗೆ? ಮನುಷ್ಯರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಸೃಷ್ಟಿ ಚಕ್ರದ ಚಿತ್ರ ಅವಶ್ಯವಾಗಿ ನಿಮ್ಮ ಬಳಿ ಇರಬೇಕು. ಪ್ರದರ್ಶನಕ್ಕೆ ಎಷ್ಟೊಂದು ಜನರನ್ನು ನೀವು ಕರೆಯುತ್ತೀರಾ ಅಂದರೆ ಪ್ರದರ್ಶನಕ್ಕೆ ಅನೇಕರಿಗೆ ನಿಮಂತ್ರಣವನ್ನು ನೀಡುತ್ತೀರಾ. ಆದರೆ ಕಸ್ಟಮ್ ಕಲೆಕ್ಟರ್ಗೆ ಯಾರೂ ಕೂಡ ನಿಮಂತ್ರಣವನ್ನು ಕೊಟ್ಟಿಲ್ಲ. ಅಂದ ಮೇಲೆ ಈ ರೀತಿ ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ನಡೆಯಬೇಕು. ಇಲ್ಲಿ ಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿ ಆಗಬೇಕು. ಪರಮಾತ್ಮ ತಂದೆಗೆ ಗೌರವವನ್ನು ಕೊಡಬೇಕು. ಹುಸೇನನ ಕುದುರೆಯನ್ನು ಎಷ್ಟೊಂದು ಶೃಂಗಾರ ಮಾಡುತ್ತಾರೆ. ಪೇಟ ಎಷ್ಟು ಸಣ್ಣದಾಗಿರುತ್ತದೆ, ಕುದುರೆ ಎಷ್ಟು ದೊಡ್ಡದಾಗಿರುತ್ತದೆ. ಅದೇ ರೀತಿ ಆತ್ಮ ಕೂಡ ಒಂದು ಸಣ್ಣ ಬಿಂದು ಆಗಿದೆ. ಆತ್ಮದ ಶೃಂಗಾರ ಆದಂತಹ ಈ ಶರೀರ ಎಷ್ಟು ದೊಡ್ಡದಾಗಿದೆ. ಶರೀರವನ್ನು ಎಷ್ಟೊಂದು ಶೃಂಗಾರ ಮಾಡಲಾಗುತ್ತದೆ. ಅಕಾಲ ಮೂರ್ತಿ ಆತ್ಮಕ್ಕೆ ಈ ಶರೀರ ಸಿಂಹಾಸನ ಆಗಿದೆ. ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಮಾತು ಗೀತೆಯ ಮೂಲಕ ಹುಟ್ಟಿಕೊಂಡಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಆತ್ಮರಿಗೆ ರಾಜಯೋಗವನ್ನು ಕಲಿಸುತ್ತೇನೆ. ಅಂದ ಮೇಲೆ ಪುನಃ ನಾನು ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ? ತಂದೆ, ಶಿಕ್ಷಕ, ಗುರು ಹೇಗೆ ಸರ್ವವ್ಯಾಪಿಯಾಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ. ಅಂದ ಮೇಲೆ ನಾನು ಸರ್ವವ್ಯಾಪಿಯಾಗಲು ಹೇಗೆ ಸಾಧ್ಯ? ತಂದೆ, ಟೀಚರ್, ಗುರು ಹೇಗೆ ಸರ್ವವ್ಯಾಪಿಯಾಗಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ತಂದೆಯಾಗಿದ್ದೇನೆ, ಪುನಃ ನಾನು ಜ್ಞಾನದ ಸಾಗರ ಆಗಿದ್ದೇನೆ. ನಿಮಗೆ ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಜ್ಞಾನವನ್ನು ನೀಡುತ್ತೇನೆ. ಈ ಬೇಹದ್ದಿನ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಿಂದ ನಿಮಗೆ ಬೇಹದ್ದಿನ ರಾಜ್ಯ ಸಿಗುತ್ತದೆ. ಅದರ ಜೊತೆಗೆ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಮಾಯೆ ತಕ್ಷಣ ಸಂಪೂರ್ಣ ಮೂಗನ್ನೇ ಹಿಡಿದುಕೊಳ್ಳುತ್ತದೆ. ಮಾಯೆ ನಿಮ್ಮ ನಡತೆಯನ್ನು ಕೊಳಕು ನಡತೆಯನ್ನಾಗಿ ಮಾಡುತ್ತದೆ. ಮಾಯೆ ಮೂಗನ್ನು ಹಿಡಿದುಕೊಂಡಾಗ ನಿಮ್ಮ ನಡತೆ ಕೊಳಕಾಗಿ ಬಿಡುತ್ತದೆ. ನಂತರ ಪುನಃ ಮಕ್ಕಳು ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನನ್ನ ಮೂಲಕ ಇಂತಿಂತಹ ತಪ್ಪಾಯಿತು, ನಾನು ಮುಖವನ್ನು ಕಪ್ಪು ಮಾಡಿಕೊಂಡೆ ಎಂದು. ಇಲ್ಲಿ ನಿಮಗೆ ಪವಿತ್ರತೆಯ ಬಗ್ಗೆ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಆದರೂ ಒಂದು ವೇಳೆ ನೀವು ಕೆಳಗಡೆ ಬಿದ್ದರೆ ಪುನಃ ನೀವು ಕೆಳಗಡೆ ಬಿದ್ದಿರುವ ಮಾತಿನಲ್ಲಿ ತಂದೆ ಏನನ್ನು ಮಾಡಲು ಸಾಧ್ಯ? ಮನೆಯಲ್ಲಿ ಇರುವಂತಹ ಮಕ್ಕಳಲ್ಲಿ ಯಾವುದಾದರೂ ಮಗ ಕೊಳಕಾಗಿ ಬಿಟ್ಟರೆ, ಅಂದರೆ ಅಪವಿತ್ರ ಆದರೆ, ಕಪ್ಪು ಮುಖವನ್ನು ಮಾಡಿಕೊಂಡರೆ ತಂದೆ ಹೇಳುತ್ತಾರೆ, ನೀನು ನಮಗೆ ಮಗ ಆಗಿ ಇರುವುದಕ್ಕಿಂತ ಸತ್ತು ಹೋದರೆ ಒಳ್ಳೆಯದು ಎಂದು ಹೇಳುತ್ತಾರೆ. ಬೇಹದ್ದಿನ ತಂದೆಗೆ ಬಲೆ ನಾಟಕದ ಬಗ್ಗೆ ಗೊತ್ತಿದೆ, ಆದರೂ ಕೂಡ ತಂದೆ ಕೂಡ ಇದೇ ರೀತಿ ಹೇಳುತ್ತಾರೆ ತಾನೆ. ನೀವೀಗ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿ ಪುನಃ ನೀವು ಸ್ವಯಂ ಕೆಳಗಡೆ ಬಿದ್ದರೆ ಒಂದಕ್ಕೆ 1000 ಪಟ್ಟು ಪಾಪ ಜಾಸ್ತಿ ಆಗುತ್ತದೆ. ಮಕ್ಕಳು ಹೇಳುತ್ತಾರೆ, ಮಾಯೆ ಬಹಳ ಜೋರಾಗಿ ಪೆಟ್ಟನ್ನು ಕೊಟ್ಟಿತು ಎಂದು. ಮಾಯೆ ಹೇಗೆ ಪೆಟ್ಟನ್ನು ಕೊಡುತ್ತದೆ ಅಂದರೆ, ಮಾಯೆಯ ಪೆಟ್ಟು ಬಿದ್ದ ತಕ್ಷಣ ಮಕ್ಕಳ ಬುದ್ಧಿಯೇ ಮಾಯ ಆಗುತ್ತದೆ. ಮಾಯೆ ಮಕ್ಕಳ ಬುದ್ಧಿಯನ್ನೇ ಮಾಯ ಮಾಡುವಷ್ಟು ಜೋರಾಗಿ ಮಕ್ಕಳಿಗೆ ಪೆಟ್ಟನ್ನು ಕೊಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ, ಕಣ್ಣು ಬಹಳ ದೊಡ್ಡ ಮೋಸಗಾರ ಆಗಿದೆ. ಆದ್ದರಿಂದ ಎಂದೂ ಕೂಡ ನೀವು ವಿಕರ್ಮವನ್ನು ಮಾಡಬಾರದು. ಬಹಳಷ್ಟು ಮಾಯೆಯ ಬಿರುಗಾಳಿ ಬರುತ್ತದೆ, ಏಕೆಂದರೆ ನೀವು ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಮುಂದೆ ಏನಾಗಬಹುದು ಎಂದು ಯಾರಿಗೂ ಗೊತ್ತಿಲ್ಲ. ಮಾಯೆ ಇದ್ದಕ್ಕಿದ್ದಂತೆ ತಕ್ಷಣ ಪೆಟ್ಟನ್ನು ಕೊಟ್ಟು ಬಿಡುತ್ತದೆ. ಈಗ ನೀವು ಪುನಃ ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗುತ್ತೀರಾ. ಆತ್ಮವೇ ಬುದ್ಧಿವಂತ ಆಗುತ್ತದೆ. ಆತ್ಮವೇ ಬುದ್ಧಿಹೀನ ಆಗಿತ್ತು. ಈಗ ತಂದೆ ನಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ನಿಮ್ಮಲ್ಲಿ ಬಹಳಷ್ಟು ದೇಹಾಭಿಮಾನ ಇದೆ. ದೇಹಾಭಿಮಾನ ಇರುವ ಕಾರಣ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲ. ತಂದೆ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆತ್ಮರಾದ ನಾವೇ ಈ ಕಿವಿಗಳ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೇವೆ. ಈಗ ತಂದೆ ತಿಳಿಸುತ್ತಾರೆ, ಈಗ ನೀವು ಯಾವುದೇ ವಿಕಾರಿ ಮಾತನ್ನು ಈ ಕಿವಿಯಿಂದ ಕೇಳಬೇಡಿ. ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಗುರಿ ಬಹಳ ದೊಡ್ಡದಾಗಿದೆ. ಸಾವು ಯಾವಾಗ ಸಮೀಪಕ್ಕೆ ಬರುತ್ತದೆಯೋ ಆಗ ಪುನಃ ನಿಮಗೆ ಭಯ ಆಗುತ್ತದೆ. ಯಾವುದಾದರೂ ವ್ಯಕ್ತಿ ಸಾಯುವ ಪರಿಸ್ಥಿತಿಯಲ್ಲಿ ಇದ್ದರೆ ಅವರ ಮಿತ್ರ ಸಂಬಂಧಿಗಳು ಅವರಿಗೆ ಹೇಳುತ್ತಾರೆ, ಭಗವಂತ ತಂದೆಯನ್ನು ನೆನಪು ಮಾಡಿ, ಅಥವಾ ನಿಮ್ಮ ಗುರುವನ್ನು ನೆನಪು ಮಾಡಿ, ಅಥವಾ ಬೇರೆ ಯಾರಾದರೂ ಮಹಾತ್ಮರನ್ನು ನೆನಪು ಮಾಡಿ. ದೇಹದಾರಿಯನ್ನು ನೆನಪು ಮಾಡುವುದನ್ನು ಜನ ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ.
ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ಜ್ಞಾನ ಇದೆ. ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನೀವೀಗ ದೇಹಧಾರಿಗಳನ್ನು ನೆನಪು ಮಾಡಬಾರದು. ನಿಮ್ಮ ಮಾತ್ಪಿತಾ ಕೂಡ ದೇಹಧಾರಿಯಾಗಿದ್ದಾರೆ. ಈ ಮಮ್ಮ ಬಾಬಾ ಕೂಡ ದೇಹಧಾರಿಯಾಗಿದ್ದಾರೆ. ನಾನು ವಿಚಿತ್ರ ತಂದೆಯಾಗಿದ್ದೇನೆ, ನಾನು ವಿದೇಹಿಯಾಗಿದ್ದೇನೆ. ನಾನು ಈ ಬ್ರಹ್ಮನ ತನುವಿನಲ್ಲಿ ಕುಳಿತು ನಿಮಗೆ ಜ್ಞಾನವನ್ನು ನೀಡುತ್ತೇನೆ. ಇನ್ನು ಈಗ ನೀವು ಜ್ಞಾನ ಮತ್ತು ಯೋಗದ ಶಿಕ್ಷಣವನ್ನು ಕಲಿಯುತ್ತೀರಾ. ಈಗ ನೀವು ಹೇಳುತ್ತೀರಾ, ಜ್ಞಾನದ ಸಾಗರ ತಂದೆಯ ಮೂಲಕ ನಾವು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈಗ ನಾವು ರಾಜರಾಜೇಶ್ವರಿ ಆಗುವುದಕ್ಕೋಸ್ಕರ ಜ್ಞಾನದ ಸಾಗರ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು ನೀವು ಹೇಳುತ್ತೀರಾ. ಜ್ಞಾನದ ಸಾಗರ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ತಂದೆ ರಾಜಯೋಗವನ್ನು ಕೂಡ ಕಲಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬುದ್ಧಿವಂತರಾಗಿ ಮಾಯೆ ಬಿರುಗಾಳಿಯನ್ನು ನೋಡಿ ಎಂದೂ ಸೋಲಬೇಡಿ. ಕಣ್ಣು ಮೋಸವನ್ನು ಮಾಡುತ್ತದೆ, ಆದ್ದರಿಂದ ಕಣ್ಣಿನ ಮೋಸದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಿ. ಯಾವುದೇ ವಿಕಾರಿ ಮಾತನ್ನು ಈ ಕಿವಿಗಳ ಮೂಲಕ ಕೇಳಿಸಿಕೊಳ್ಳಬೇಡಿ. ಸೆಕೆಂಡ್ ಪಾಯಿಂಟ್, ನಾನೀಗ ಎಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಳ್ಳುತ್ತಿದ್ದೇನೆ ಎಂದು ನಿಮ್ಮ ಮನಸ್ಸನ್ನು ನೀವೇ ಕೇಳಿಕೊಳ್ಳಿ. ಮಾಸ್ಟರ್ ಪತಿತ ಪಾವನಿಯಾಗಿ ಎಲ್ಲರನ್ನೂ ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ನಾನು ಮಾಡುತ್ತಿದ್ದೇನೆ ತಾನೆ? ಅಂದರೆ ಎಲ್ಲರನ್ನೂ ರಾಜರಾಜೇಶ್ವರಿಯನ್ನಾಗಿ ಮಾಡುವ ಸೇವೆಯನ್ನು ನಾನು ಮಾಡುತ್ತಿದ್ದೇನೆ ತಾನೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ನನ್ನಲ್ಲಿ ಯಾವುದೇ ಅವಗುಣ ಅಂತೂ ಇಲ್ಲ ತಾನೆ? ನನ್ನಲ್ಲಿ ಎಷ್ಟು ದೈವಿ ಗುಣ ಧಾರಣೆ ಆಗಿದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ. ಇಂದಿನ ವರದಾನ ಆಗಿದೆ. ಪ್ರತಿಯೊಂದು ಸಂಕಲ್ಪ ಮತ್ತು ಪ್ರತಿಯೊಂದು ಕರ್ಮವನ್ನು ಶ್ರೇಷ್ಠ ಮತ್ತು ಸಫಲವನ್ನಾಗಿ ಮಾಡಿಕೊಳ್ಳುವಂತಹ ಜ್ಞಾನ ಸ್ವರೂಪರು, ತಿಳುವಳಿಕೆ ಉಳ್ಳಂತವರು ಆಗಿ. ಯಾರು ಜ್ಞಾನ ಸ್ವರೂಪರು ಮತ್ತು ಬುದ್ಧಿವಂತರಾಗಿ ಯಾವುದಾದರೂ ಸಂಕಲ್ಪವನ್ನು ಮಾಡುತ್ತಾರೋ ಅಥವಾ ಕರ್ಮವನ್ನು ಮಾಡುತ್ತಾರೋ ಅವರು ಆ ಕರ್ಮದಲ್ಲಿ ಸಫಲತಾ ಮೂರ್ತಿಗಳಾಗುತ್ತಾರೆ. ಆದ್ದರಿಂದ ಈ ಮಾತಿನ ನೆನಪಾರ್ಥವಾಗಿ ಭಕ್ತಿ ಮಾರ್ಗದಲ್ಲಿ ಕಾರ್ಯವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ಸ್ವಸ್ತಿಕ್ನ ಚಿತ್ರವನ್ನು ಬರೆಯುತ್ತಾರೆ, ಗಣೇಶನಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಈ ಸ್ವಸ್ತಿಕ್ನ ಚಿತ್ರ ಸ್ವಸ್ಥಿತಿಯಲ್ಲಿ ಸ್ಥಿತಾದಂತಹ ಆತ್ಮರ ಸೂಚಕ ಆಗಿದೆ, ಅಂದರೆ ಸಂಕೇತ ಆಗಿದೆ. ಮತ್ತು ಗಣೇಶನಿಗೆ ನಮಸ್ಕಾರವನ್ನು ಮಾಡುವುದು ಅಂದರೆ ಜ್ಞಾನ ಸ್ವರೂಪ ಸ್ಥಿತಿಯ ಸೂಚನೆಯಾಗಿದೆ. ಈಗ ಮಕ್ಕಳಾದ ನೀವು ಯಾವಾಗ ಸ್ವಯಂ ಜ್ಞಾನ ಸ್ವರೂಪರಾಗಿ ಪ್ರತಿಯೊಂದು ಸಂಕಲ್ಪವನ್ನು ಮಾಡುತ್ತೀರೋ ಮತ್ತು ಪ್ರತಿಯೊಂದು ಕರ್ಮವನ್ನು ಮಾಡುತ್ತೀರೋ ಆಗ ಸಹಜವಾಗಿ ಸಫಲತೆಯ ಅನುಭವ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಖುಷಿ ಅನ್ನುವಂಥದ್ದು ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ. ಆದ್ದರಿಂದ ಎಲ್ಲರಿಗೂ ಖುಷಿಯನ್ನು ದಾನವಾಗಿ ನೀಡುತ್ತಾ ಇರಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಹೇಗೆ ಯಾವುದಾದರೂ ವಿಜ್ಞಾನದ ಸಾಧನವನ್ನು ಉಪಯೋಗ ಮಾಡುವುದಕ್ಕಿಂತ ಮೊದಲು ಲೈಟ್ ಇದೆಯೋ ಅಥವಾ ಇಲ್ಲವೋ ಎಂದು ಚೆಕ್ ಮಾಡುತ್ತಾರೆ, ಅದೇ ರೀತಿ ಯಾವಾಗ ಯೋಗದ ಪ್ರಯೋಗವನ್ನು ಮಾಡುತ್ತೀರೋ, ಶಕ್ತಿಯ ಪ್ರಯೋಗವನ್ನು ಮಾಡುತ್ತೀರೋ, ಗುಣಗಳ ಪ್ರಯೋಗವನ್ನು ಮಾಡುತ್ತೀರೋ, ಅದಕ್ಕಿಂತ ಮೊದಲು ಚೆಕ್ ಮಾಡಿಕೊಳ್ಳಿ. ಇದೆಲ್ಲದಕ್ಕೂ ಮುಖ್ಯ ಆಧಾರ ಆತ್ಮಿಕ ಶಕ್ತಿ ಅಥವಾ ಪರಮಾತ್ಮ ತಂದೆಯ ಶಕ್ತಿ ಅಥವಾ ಆತ್ಮಿಕ ಲೈಟ್ ಅಥವಾ ಪರಮಾತ್ಮ ತಂದೆಯ ಲೈಟ್ ಆಗಿದೆ. ಅಂದ ಮೇಲೆ ನಾನು ಇಂತಹ ಲೈಟ್ನ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನಾ? ಹಗುರ ಆದಂತಹ ಆತ್ಮನ ಸ್ಥಿತಿಯಲ್ಲಿ ನಾನು ಸ್ಥಿತ ಆಗಿದ್ದೇನಾ? ಒಂದು ವೇಳೆ ಲೈಟ್ ಅಂದರೆ ಆತ್ಮದ ಸ್ವರೂಪದಲ್ಲಿ ಸ್ಥಿತ ಆಗಿದ್ದರೆ ಮತ್ತು ಡಬ್ಬಲ್ ಲೈಟ್ ಅಂದರೆ ಡಬ್ಬಲ್ ಹಗುರ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದರೆ, ನೀವು ನಂತರ ಏನು ಯೋಗದ ಪ್ರಯೋಗವನ್ನು ಮಾಡುತ್ತೀರೋ ಆಗ ಬಹಳ ಸಹಜವಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಒಳ್ಳೆಯದು. Omshanti.